ಗಮ ಪನಿ ಗರಿ ಗಮ ಗರಿ ಸರಿ ಗರಿ ಸನಿ ಸ.
Hello, good morning, welcome back my YouTube channel. ಇವತ್ತು ಕಾಲೇಜ್ ಡೇ. ಹಾಗೆಯೇ ನಾನು ನನ್ನ ಫ್ರೆಂಡ್ನ ಮನೆಗೆ ಹೋಗ್ತಿದ್ದೇನೆ ಬೆಳಿಗ್ಗೆನೆ. ಸಂಜೆ 4 ಗಂಟೆಯಿಂದ ಕಾಲೇಜ್ ಡೇ, ಬೆಳಿಗ್ಗೆ ಗ್ರ್ಯಾಜುಯೇಷನ್ ಡೇ. ಇದು ನನ್ನ ಫ್ರೆಂಡ್ನ ಮನೆ. ಅಲ್ಲಿ ಹೋಗ್ತಿರೋ ಮಗುವಿನ ಹೆಸರು ಧನುಷ್. ಇವರು ಧನುಷ್ನ ಅಮ್ಮ. ಇದು ನನ್ನ ಫ್ರೆಂಡ್ನ ಚಿಕ್ಕಪ್ಪನ ಮನೆ. ಅವರಿಗೆ ಹೊಸ ಮನೆ ಕಟ್ತಾ ಇದ್ದಾರೆ. ಈವ್ನಿಂಗ್ ಬರಲಿಕ್ಕೆ ಕಾಲೇಜಿಗೆ ಕಷ್ಟ ಆಗ್ತದೆ ಅಂತೇಳಿ ಮಾರ್ನಿಂಗ್ ನನ್ನ ಫ್ರೆಂಡ್ನ ಮನೆಗೆ ಬಂದೆ. ಇವತ್ತು ನನ್ನ ವ್ಲಾಗ್ ನನ್ನ ಫ್ರೆಂಡ್ನ ಮನೆಯಲ್ಲಿ. ಇದು ನನ್ನ ಫ್ರೆಂಡ್ನ ಮನೆ. ಅವರು ಜಾಯಿಂಟ್ ಫ್ಯಾಮಿಲಿ. ಅವರು ಟೋಟಲ್ ಆಗಿ 14 ಜನ ಇದ್ದಾರೆ. ಯಾರೆಲ್ಲ ಅಂತ ಹೇಳಿದರೆ, ಅವಳು, ಅವಳ ಅಮ್ಮ, ಅವಳ ಅಕ್ಕ, ನಾಲ್ಕು ಜನ ಚಿಕ್ಕಪ್ಪ, ಮೂರು ಜನ ಚಿಕ್ಕಮ್ಮ, ಮೂರು ತಮ್ಮ, ಒಂದು ತಂಗಿ. 14 ಮೆಂಬರ್ಸ್ ಇದ್ದಾರೆ ಒಂದು ಮನೆಯಲ್ಲಿ. ಆ ಫೋಟೋದಲ್ಲಿರುವುದು ಅವಳ ಅಜ್ಜ, ಅಜ್ಜಿ ಮತ್ತು ಅವಳ ಅಪ್ಪ. ಇವಳ ಹೆಸರು ಚಿರು ಅಂತ. ಇದು ಅವಳ ಚಿಕ್ಕಪ್ಪನ ಮಗಳು. ಹಾಗೆ ಫ್ರೆಂಡ್ನೊಟ್ಟಿಗೆ ಒಂದು ಸೆಲ್ಫಿ ತಕೊಂಡೆ. ಹಾಗೆ ಆ್ಯಪಲ್ಲಿ ಧನುಷ್ ಜಾರಿ ಬಿದ್ದ. ಹಾಗೆ ಅವನು ಕೂಗ್ತಾ ಇದ್ದ. ಹಾಗೆ ಅವನನ್ನು ಸಮಾಧಾನ ಮಾಡಿಸಿಗೋಸ್ಕರ, ಅವನಿಗೆ ಮೇಕಪ್ ಅಂದ್ರೆ ಇಷ್ಟ, ಅದಕ್ಕೆ ಮೇಕಪ್ ಮಾಡಿದ್ಲು ಅವಳು. ಮೇಕಪ್ ಮಾಡುದಾ? ಮೇಕಪ್ ಮಾಡುದಾ ಧನುಷು?
ಹೌದು ಹೇಳು.
ಧನುಷು ಜಾರಿ ಬಿದ್ದದಂತೆ, ಕೂಗ್ತಾ ಇದ್ದಾನೆ.
ಬೊಟ್ಟಿಲ್ಲ ಇದ್ರಲ್ಲಿ.
ಧನುಷು, ಓ ಧನುಷು, ಹಾಯ್ ಮಾಡಿಯಾ?
ಹಾಯ್ ಮಾಡು ಧನುಸು.
ಹಾಯ್ ಮಾಡು ಈಗ.
ದಿಡಿಯುವುದೇ ಇಲ್ಲ. ಹಾಗೆ ಇಷ್ಟ ಇಲ್ಲ ನನಗೆ.
ಹುಡುಗನಿಗೆ ಮೇಕಪ್ ಮಾಡುದು ಹುಡುಗಿ ತರ. ಆ, ಎಷ್ಟು ಚಂದ ಕಾಂತಿ.
ಹೀಗೆ ಮಾಡು, ಹೀಗೆ. ಹಲ್ಲು ತೋರ್ಸು. ಹೀಗೆ ಮಾಡು ಧನುಸು.
ಹಾಗೆ ಚಿರು ಅಂಗನವಾಡಿಗೆ ಹೋಗದೆ ಅವಳ ಅಕ್ಕನೊಟ್ಟಿಗೆ ಟೆಂಪಲ್ಗೆ ಹೋಗ್ತಿದ್ದಾಳೆ. ಹಾಗೆ ರೆಡಿಯಾಗಿದ್ದಾಳೆ ಹೋಗ್ಲಿಕ್ಕೆ.
ಹೌದು.
ಬಾಯ್.
ಅಮ್ಮ ಇದ್ದಾರಲ್ಲ.
ನನಗೆ ಮಧ್ಯಾಹ್ನ ಊಟಕ್ಕೆ ಸ್ಪೆಷಲ್ ಅಂತೆ, ಅದಕ್ಕೆ ಅಡಿಗೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾಳೆ.
ಇನ್ನಿಬ್ಬರು ಇರ್ಬೇಕಿತ್ತು. ಎಲ್ಲ ಉಂಟಾ? ಎಂತ ಉಂಟು? ತೋರಿಸು, ಎಂತ ಉಂಟು? ಆ ಗುದ್ದಿದ್ದಲ್ಲ.
ஏவாம்மா டிங்கிளு கம்மன் மிங்கிளு, நம்ம காட்டுல நான் தான் கிங்கு.
மாடர்ன் மன்மதா, ஆசை கூடுதா, கண்ண கட்டுதா, கிவ் மீ ரிங்.
நான் சொக்குறேண்டி விக்குறேண்டி ஒத்தையில நிக்கிறேண்டி.
நான் தித்திக்காவா பத்திக்காவா ஒத்தை கொத்த ஆடரெடி.
உருகுது மயங்குது ஹே, தவிக்குது.
ನಾಗವಲ್ಲಿ, ನಾಗವಲ್ಲಿಯ?
ದೊಡ್ಡ ದೊಡ್ಡ ಅಲ್ಲ ಚಿಕ್ಕಮ್ಮ ಕಟ್ ಮಾಡ್ಲಿಕ್ಕೆ.
ನಮ್ಮ ಅಡುಗೆ ಭಟ್ರು.
ಧನುಷ್. ನಮ್ಮನೆ ಸ್ಲೈಸ್ ಮಾಡಿ.
ಅಡುಗೆ ಭಟ್ರೆ ಜಾಯ್ ಮನ್ಪಿ ಯಪ್ಪ. ಧನುಷು.
ದಾಯ್ತ ಕೊಂತತ್ತನ ಓಯ್.
ಅವು ಪಾರ್ಸಲ್.
ಪಾರ್ಸಲ್ ಕೊಂತ. ನನ್ನ ತಮ್ಮನ.
ಎಂತದು? ಈಗ ನಾನು, ಅನ್ವಿತಾ ಮತ್ತು ಧನುಷು ಅವರ ಮನೆ ಹತ್ತಿರುವ ದೇವಸ್ಥಾನದ ಹತ್ತಿರ ಹೋಗ್ತಾ ಇದ್ದೇವೆ. ಹೋಗುವ ದಾರಿಯಲ್ಲಿ ನಮಗೊಂದು ಕಾಡು ಚೇವು ಸಿಕ್ಕಿತ್ತು ನೋಡಲಿಕ್ಕೆ.
ಮುಂದೆ ಬುಲ್ಪೊಂಜಲ್ಲಂಬ.
ಕೈ ಬಿಡುವ ಒಂದ್ಸತಿ. ಅನಬೆ, ಕಾಟು ಅಣಬೆ.
ಅಮ್ಮ ಅಂತ ತರು ಹಾಗೆ ಮಧ್ಯಮಿಗೆ ಪೋರುಂಡಿ ಒಕ್ಕಡೆ ಮಾಡ್ತೀನಿ. ಹೆಚ್ಚೆ ಎಂಕ್ಲ ಚಾವಡಿ ತಡೆಗೆ ಬಾ ಧನುಸು.
ಧನುಷು.
ಡಾನ್ಸ್ ಮಾಡು. ಈಚೆ ಇಲ್ಲಿ ಇಲ್ಲಿ ಮಾಡು. ಹಾ, ಮಾಡು. ಹಾ, ಈ ಡಾನ್ಸ್ ಗೊತ್ತಿಲ್ಲ. ಚಂದ ಮಾಡು, ಕುಣಿ. ಚಡ್ಡಿ ಡಾನ್ಸ್.
ಈಗ ಅಡಿ. ಚಡ್ಡಿ ಇಟ್ಕೊಂಡೆ.
ಇಟ್ಕೊಂಡು, ಹಾ.
ಅವಳ ಹೆಸರಿಗೆ ಕರಿಯಂತೆ.
ಚಿರು. ಚಿರು, ನೋಡಿಲ್ಲಿ.
ಆಯ್ ಮಾಡು. ಅಲ್ಲ, ಆಕ್ಷನ್. ಇದು ಯಾರು? ಆ.
ಈ ಸಲ ಹಾಯ್ ಮಾಡ್ಪುನ.
ಅಂತ ನನಗೆ ಹ್ಮ್.
ಕಾಣುದಿಲ್ಲ.
ಆ ಪೋ ಅಲ್ಲಿತ್ತು.
ಇದ ಇದ.
ಅನ್ವಿತನ ಮನೆಯಲ್ಲಿ 11 ತರಹದ ದಾಸವಾಳ ಗಿಡಗಳು ಉಂಟಂತೆ. ಅದಕ್ಕೆ ಕೊಯ್ತಾ ಇದ್ದಾಳೆ ಹೂವೆಲ್ಲ. ಯಾವ್ದು ಯಾವುದೆಲ್ಲ ಕಲರ್ ಉಂಟು ಅಂತ ನೋಡುವ ಬನ್ನಿ.
ಸೂರ್ಯನ ನಿಯಮಾನೆ, ಚಂದ್ರನ ನೆನಪು.
ಇದು ಅನ್ವಿತನಿಗೆ ಅವಳ ಬರ್ಡೇಗೆ ಸಿಕ್ಕಿದ ಗಿಫ್ಟ್. ಅದನ್ನು ತನುಷ ಹಾಗೆ ಕೂಡ ನೋಡ್ತಾ ಇದ್ದಾನೆ. ಅದು ಲೈಟ್ ಆಫ್ ಆಗ್ತದೆ, ಒಂದ್ಸಲ ಆನ್ ಆಗ್ತದಲ್ಲ, ಅದಕ್ಕೆ ನೋಡ್ತಾ ಇದ್ದಾನೆ. ಇವತ್ತು ಅನ್ವಿತನ ಮನೆಯಲ್ಲಿ ಊಟಕ್ಕೆ ಎಂತ ಸ್ಪೆಷಲ್ ಅಂತ ಹೇಳಿದರೆ, ಊಟ ಉಪ್ಪಿನಕಾಯಿ, ಪನ್ನೀರ್ ಗಸಿ ಮತ್ತು ಟೊಮೆಟೊ ಸಾರು. ಹಾಗೆ ಚಿರು ನನ್ನ ನೈಲ್ ಪಾಲಿಶ್ ನೋಡಿ ನನಗೂ ಹಾಕಿ ಹಾಗೆ ಅಂತ ಹೇಳಿದ್ಲು. ಅದಕ್ಕೆ ನನಗೆ ನೈಲ್ ಪಾಲಿಶ್ ಹಾಕಿದೆ. ಹಾಗೆ ಬೇಗ ಹೊರಡಿ ಕಾಲೇಜಿಗೆ ಹೋಗ್ತಾ ಇದ್ದೇವೆ. ಈಗ ಸಂಜೆ ಕಾಲೇಜ್ ಡೇ ಅಂತ ಹೇಳಿದ್ದಲ್ಲ, ಆಗ ಹಾಗೆ ಹೋಗ್ತಾ ಇದ್ದೇವೆ ಹೊರಡಿ. ನಮಗೆ ಗೊತ್ತೇ ಆಗಲಿಲ್ಲ 3 ಗಂಟೆ ಆದದ್ದು. ನನಗೆ ಡ್ಯಾನ್ಸ್ ಪ್ರೋಗ್ರಾಮ್ ಉಂಟು, ಫಸ್ಟ್ ಡ್ಯಾನ್ಸ್ ನಂದೇ. ಹಾಗೆ ಹೊರಡಿ ಹೋಗ್ತಾ ಇದ್ದೇವೆ. ಹಾಗೆ ನನ್ನನ್ನು ಮತ್ತು ಅನ್ವಿತನನ್ನು ಅವರ ಚಿಕ್ಕಪ್ಪ ಅಜ್ಜವರ ತನಕ ಅವರ ಸ್ಕೂಟಿಯಲ್ಲಿ ಬಿಟ್ಟರು. ಹಾಗೆ ಬಸ್ಸಿಗೆ ವೆಯ್ಟ್ ಮಾಡ್ತಿರುವಾಗ ಬಸ್ ಬಂತು. ಹಾಗೆ ನಾವು sulliaಕ್ಕೆ ಒಂದು ಟಿಕೆಟ್ ತಗೊಂಡ್ವಿ. ಹಾಗೆ ಕಾಲೇಜ್ ಡೇಯ ಲಾಗ್ ನಾಳೆ ಅಪ್ಲೋಡ್ ಮಾಡ್ತೇನೆ. ಇಲ್ಲಿಗೆ ನಾನು ಈ ಲಾಗನ್ನು ಎಂಡ್ ಮಾಡ್ತೇನೆ. ಯಾರಿಗೆಲ್ಲ ನನ್ನ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.